ಗುರುವೇ ನಿನ್ನಾಟ ಬಲ್ಲೋರ್ ಗುರುವೇ.
ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವನು, ಕೋಟಿ ಜನ್ಮ ಬಂದರು ಕೋಟಿಗೊಬ್ಬನು.
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದೆ ಪ್ರೀತಿಯ ಸಂಚಾರ, ದೇವರೇ ಬಂದರು ನಾಚಲೇಬೇಕು ಸ್ವರ್ಗ. ಯಾಮಿನಿ ಯಾರಮ್ಮ ನೀನು ಯಾಮಿನಿ, ನಿನ್ನ ಚಂದವು ಚಂದ.
ನಿನ್ನ ಕಣ್ಣು ನನ್ನ ಕಣ್ಣು ನಿನಗೋ ಪ್ರೇಮದ ಲೋಕ.
ನಿನ್ನ ಮಾತು ನನ್ನ ಮಾತು ಮುತ್ತಿನ ಪ್ರೇಮದ ಪಾ.
ಕಾಂಚನ ಕೋಪವೇ ಪ್ರೇಮದ ಬಿಂಬ ನೀನಾದರೆ.
ಹೀರೋ ಹೀರೋ ನಾನೇ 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 ಬೆಡಗಿನ ನನ್ನ ಅರಗಿಣಿ ಸೊಬಗಿನ ನನ್ನ.
ಏ ಹುಡುಗಿ ಯಾಕೆ ಹಿಂಗಾಡ್ತಿ, ಮಾತಲ್ಲೇ ಮಳ್ಳ ಮಾಡ್ತಿ, ವರ್ಷಾತು ಹಿಂಗಾಡ್ತಿ ಸಿಗವಲ್ಲಿ ಕೈಗೆ.
ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು.
ಈ ಹೃದಯ ನಿನಗಾಗಿಯೇ ಮೀಸಲು ಓ ಪ್ರಿಯೇ ಎಂದಿಗೂ, ಈ ಬೆಸುಗೆ ಬಿರುಗಾಳಿಯೇ ಬಂದರು ಒಡೆಯದು ಎಂದಿಗೂ. ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು.
ಆತ್ಮೀಯ ಎಲ್ಲ ಕಲಾ ಅಭಿಮಾನಿಗಳೇ, ಕಲಾ ಪ್ರೇಕ್ಷಕರುಗಳೇ, ಕಾಡ್ಕೊತ್ನಳ್ಳಿ ಗ್ರಾಮದ ಗ್ರಾಮಸ್ಥರೇ ಹಾಗೂ ಅಕ್ಕಪಕ್ಕದ ಊರಿನ ಗ್ರಾಮಸ್ಥರೇ, ನನ್ನ ನೆಚ್ಚಿನ ಎಲ್ಲ ಡ್ರಾಮಾ ನಿರ್ದೇಶಕರುಗಳೇ, ಕಲಾವಿದರುಗಳೇ, ಕಾಡ್ಕೊತ್ನಳ್ಳಿ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿ ಇವರ ವತಿಯಿಂದ ದಿನಾಂಕ ಹದಿನಾರು ಆರು ಎರಡ್ ಸಾವಿರದ ಇಪ್ಪತ್ತೈದನೇ ಸೋಮವಾರದಂದು ರಾತ್ರಿ ಒಂಬತ್ತು ಗಂಟೆಗೆ ಶ್ರೀ ಲಕ್ಷ್ಮೀದೇವಿ ಡ್ರಾಮಾ ಸೀನರಿ ಇವರ ರಂಗ ಸಂಚಿಕೆಯಲ್ಲಿ ಅತ್ಯದ್ಭುತವಾಗಿ ನುರಿತ ರೀತಿಯಲ್ಲಿ ಹೊಸ ವಿನ್ಯಾಸದೊಂದಿಗೆ ನಾವು ಅಣ್ಣನ ಅರಮನೆ ಅಥವಾ ಕಲಿಯುಗದಲ್ಲಿ ಗರ್ಜಿಸಿದ ಅರ್ಜುನ ಎಂಬ ಅತ್ಯದ್ಭುತವಾದಂತಹ ಸಾಂಸಾರಿಕ ಸಾಮಾಜಿಕ ನಾಟಕವನ್ನ ಕಾಡ್ಕೊತ್ನಳ್ಳಿ ಗ್ರಾಮದಲ್ಲಿ ಅಭಿನಯಿಸಲು ಸಿದ್ಧವಾಗಿದ್ದೀವಿ. ಆದುದರಿಂದ ಎಲ್ಲ ಕಲಾ ಅಭಿಮಾನಿಗಳು ಈ ಒಂದು ನುರಿತ ರೀತಿಯ ನಾಟಕವನ್ನು ನೋಡ್ಲಿಕ್ಕೆ ಬಂದು ಈ ಪುಟ್ಟ ಕಲಾವಿದರನ್ನ ಹಾಗೂ ಇದೇ ಪ್ರಪ್ರಥಮ ಬಾರಿಗೆ ನಿರ್ದೇಶನ ಮಾಡ್ತಾ ಇರುವಂತ ನನ್ನನ್ನ ಹರಸಿ ಆಶೀರ್ವದಿಸಬೇಕೆಂದು ಕಲಾವಿದರ ಪರವಾಗಿ ಹಾಗೂ ಕಾಡ್ಕೊತ್ನಳ್ಳಿಯ ಗ್ರಾಮಸ್ಥರ ಪರವಾಗಿ ನಿಮ್ಮಲ್ಲಿ ನಮ್ರತೆಯಿಂದ ವಿನಂತಿಸಿಕೊಳ್ತಾ ಇದ್ದೀನಿ.